Bhatkal ಕರಾವಳಿ ಪ್ರದೇಶದಲ್ಲಿ ಸುರಿಯುತ್ತಿರುವ ಭಾರಿ ಮಳೆಗೆ ಕಾಡು ಪ್ರದೇಶಗಳಿಂದ ಹಾವುಗಳು ಹೊರಬಂದು ಮನೆಗಳತ್ತ ಸಾಗುತ್ತಿರುವ ಘಟನೆಗಳು ವರದಿಯಾಗುತ್ತಿವೆ. ಹೆಬ್ಬಾಗಿಲು ಗ್ರಾಮದ ಶ್ರೀಧರ್ ಭಟ್ರ ದನದ ಕೊಟ್ಟಿಗೆಯ ಹುಲ್ಲಿನ ರಾಶಿಯಲ್ಲಿ ಸುಮಾರು ಏಳು ಅಡಿ ಉದ್ದದ ಹೆಬ್ಬಾವು ಅಡಗಿದ್ದರೆ, ಮಂಜುನಾಥ್ ನಾಯ್ಕ್ರವರ ಮನೆಯಲ್ಲಿ ಹತ್ತು ಅಡಿ ಉದ್ದದ ಮತ್ತೊಂದು ಹೆಬ್ಬಾವು ಪ್ರತ್ಯಕ್ಷವಾಗಿದೆ. ಹಾವುಗಳು ಮನೆಗಳ ಒಳಗೆ ನುಗ್ಗಿದ್ದ ಹಿನ್ನೆಲೆಯಲ್ಲಿ ಮನೆ ಮಂದಿ ಹಾಗೂ ನೆರೆಹೊರೆಯವರು ಭಯಭೀತರಾದರು. ಸ್ಥಳೀಯರು ಕೂಡಲೇ ಉರಗ ಪ್ರೇಮಿಗಳು ಲೋಕೇಶ್ ನಾಯ್ಕ್ ಹಾಗೂ ಮಾಧೇವ್ ನಾಯ್ಕ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಧಾವಿಸಿ ಚುರುಕಿನ ಕಾರ್ಯಾಚರಣೆ ನಡೆಸಿ ಎರಡು ಹೆಬ್ಬಾವುಗಳನ್ನು ಸುರಕ್ಷಿತವಾಗಿ ಹಿಡಿದು ಅರಣ್ಯ ಪ್ರದೇಶದಲ್ಲಿ ಬಿಟ್ಟಿದ್ದಾರೆ. ಈ ಹಾವುಗಳ ತೂಕ ಸುಮಾರು ಹತ್ತರಿಂದ ಇಪ್ಪತ್ತೈದು ಕೆಜಿ ಇರುವುದೆಂದು ಅಂದಾಜಿಸಲಾಗಿದೆ. ಮಳೆಗಾಲದಲ್ಲಿ ಹಾವುಗಳು ಮನೆಗಳಿಗೆ ನುಗ್ಗುವ ಸಾಧ್ಯತೆ ಹೆಚ್ಚು ಇರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕೆಂದು ಉರಗ ಪ್ರೇಮಿಗಳು ಸಲಹೆ ನೀಡಿದರು. ಉದಯ್ ನಾಯಕ್, Nudisiri news, Bhatkal.